ನಾಗಾವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಮುತ್ತಗ ಗ್ರಾಮದಲ್ಲಿ ದಿನಾಂಕ 9-10-2025ರಂದು ರಾತ್ರಿ ಕೋಲಿ ಕಬ್ಬಲಿಗ ಸಮಾಜದ ಕುಲಗುರು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ದುಷ್ಕರ್ಮಿಗಳನ್ನು ತಕ್ಷಣ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗ ಗ್ರಾಮದಲ್ಲಿ ಸ್ಥಾಪಿಸಿದ ಕೋಲಿ ಕಬ್ಬಲಿಗ ಸಮಾಜದ ಕುಲಗುರು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಕಿಡಿಗೇಡಿಗಳು ಭಗ್ನಗೊಳಿಸಿರುವ ದುಷ್ಕೃತ್ಯವನ್ನು ಚಿತ್ತಾಪುರ ತಾಲೂಕು ಕೋಲಿ ಸಮಾಜವು ಉಗ್ರವಾಗಿ ಖಂಡಿಸುತ್ತದೆ. ಬಸವಾದಿ ಶಿವಶರಣರಲ್ಲಿಯೇ ನಿಜಶರಣ ಎಂಬ ಖ್ಯಾತಿ ತಮ್ಮದಾಗಿಸಿಕೊಂಡಿರುವ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಹಾಗೂ ಅವಮಾನ ಘಟನೆಯು ಇಡೀ ಕೋಲಿ ಕಬ್ಬಲಿಗ ಸಮಾಜದ ಸ್ವಾಭಿಮಾನಕ್ಕೆ ಹಾಗೂ ಸಮಾಜದ ಜನತೆಯ ಭಾವನೆಗಳಿಗೆ ತೀವ್ರ ಧಕ್ಕೆಯುಂಟಾಗಿದೆ. ಸಮಾಜದಲ್ಲಿ ಸಾರ್ವಜನಿಕ ಶಾಂತಿಗೆ, ಕೋಮು ಸಾಮರಸ್ಯಕ್ಕೆ ಧಕ್ಕೆಯುಂಟು ಮಾಡುವ ಷಡ್ಯಂತ್ರ ರೂಪಿಸಿ ಅಶಾಂತಿಯ ಮತ್ತು ಕೋಮು ಸಾಮರಸ್ಯ ಕದಡಿದ್ದನ್ನು ಮತ್ತು ಕೋಲಿ ಸಮಾಜದ ಜನತೆಯ ಭಾವನೆಗಳನ್ನು ಕೆರಳಿಸಿದ್ದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ, ವಿರೋಧಿ ಶಕ್ತಿಗಳನ್ನು ಗುರುತಿಸಿ, ಶೀಘ್ರ ಪತ್ತೆ ಹಚ್ಚಿ, ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಕುರಿತು ಸಮಾಜದ ಮುಖಂಡರಾದ ಭೀಮಣ್ಣ ಸಾಲಿ, ಹಣಮಂತ ಸಂಕನೂರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ತಾಲೂಕು ಅಧ್ಯಕ್ಷ ನಿಂಗಣ್ಣ ಹೆಗಲೇರಿ, ಗೌರವಾಧ್ಯಕ್ಷ ರಾಮಲಿಂಗ ಬಾನರ್, ಕರುಣಾಕುಮಾರ್ ಬೋನಿ ಹಲ್ಲೂರ್, ಪ್ರಭು ಹಲಕಟ್ಟಿ, ಭೀಮಣ್ಣ ಹೋತಿನಮಡು, ರಾಜೇಶ್ ಹೋಳಿಕಟ್ಟಿ, ಬಸವರಾಜ್ ಮೈನಾಳ್ಕರ್, ಬಸವರಾಜ್ ಚಿನ್ನಮಳ್ಳಿ, ಮಲ್ಲಿಕಾರ್ಜುನ ಹೆಮ್ಮೆನೂರ್, ಸುರೇಶ್ ಬೆನಕನಹಳ್ಳಿ, ದೇವೇಂದ್ರ ಹರಣ್ಕಲ್, ಮಲ್ಲಿಕಾರ್ಜುನ ಸಂಗಾವಿ, ಮುನಿಯಪ್ಪ ಕೊಳ್ಳಿ ಸೇರಿದಂತೆ ಅನೇಕರು ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ದೇಶಕ್ಕೆ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಅಂಧಕಾರಗಳನ್ನು ಇವತ್ತು ಪ್ರತಿಯೊಂದು ಇರ್ತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು, ಇವತ್ತು ದೂರ ಮಾಡಿರ್ತಕ್ಕಂಥವ್ರು ಯಾರು ಇದ್ದರೆ ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರು. ಇವತ್ತು ಅಜ ಭಗ್ನಗೊಳಿಸಿದ್ರು ಸಹ ನಿಜಶರಣ ಅಂಬಿಗರ ಚೌಡಯ್ಯನ ಸಮಾಜಕ್ಕೆ ದೊಡ್ಡ ಆಘಾತವಾಗಿದೆ. ಈ ಆಘಾತವನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಯಾರೇ ಇರಲಿ, ಅದರಲ್ಲಿ ಇವತ್ತು ಅಂಬಿಗರ ಚೌಡನ ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಯಾವುದೇ ಸಮಾಜದವರು ಇರಲಿ, ಯಾರೇ ಹಿಂದೆ ಇರ್ತಕ್ಕಂಥ ಪ್ರಭಾವಿ ನಾಯಕರಿರಲಿ, ಅವ್ರ ಬಗ್ಗೆ ಇದಕ್ಕೆ ಚಿಂತನೆ ಮಾಡಿ ಅದು ಮಾಡ್ತಕ್ಕಂಥ ಭಾಳ ಸುವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಒಪ್ಪಿದ್ದಾರೆ. ಇವತ್ತು ಈ ಸಮಾಜಕ್ಕೆ ಒಂದು ನ್ಯಾಯ ಸಿಗಲಿ, ಅಂಬಿಗರ ಚೌಡಯ್ಯನವರಿಗೆ ನ್ಯಾಯ ಸಿಗಲಿ. ಇದೇ ರೀತಿ ಯಾವುದೇ ಒಂದು ಸಮಾಜದ ಶರಣರಿಗೆ, ಬಸವೇಶ್ವರ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನ ಇರ್ಬೋದು, ಅನೇಕ ಶರಣರಿಗೆ ಎಲ್ಲಿ ಮೂರ್ತಿ ಸ್ಥಾಪನೆ ಇರ್ತದೆ ಅದ್ರ ಬಗ್ಗೆ ಮಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಯಾಕಂದರೆ ಎಲ್ಲ ಸಮಾಜದಲ್ಲಿ ತಿದ್ದಿ ತೀಡಿ ಮಾಡಿರ್ತಕ್ಕಂಥ ಶರಣರು, ನಮ್ಮಲ್ಲಿರ್ತಕ್ಕ ಅಂಧಕಾರಗಳನ್ನು ಮಾಡಿರ್ತಕ್ಕಂಥ ಎಲ್ಲರೂ ಶರಣರು ಸಮಾಜದ ಬಗ್ಗೆ ಸೇವೆ ಮಾಡಿರ್ತಕ್ಕಂಥವ್ರು ನಿಜ ಶರಣ ಅಂಬಿಗರ ಚೌಡಯ್ಯನವರು ಸಹ ಈ ದೇಶದಲ್ಲೇ ತನ್ನ ಕಾಯಕವೇ ಕೈಲಾಸ ಅಂತ ಮಾಡಿ ಇವತ್ತು ದೋಣಿಯನ್ನು ನಡೆಸುತ್ತಾ ಇವತ್ತು ವಚನ ಸಾಹಿತ್ಯದಲ್ಲಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥದ್ದು 12ನೇ ಶತಮಾನದಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರು ಅಂತ ನಾವು ಹೇಳಬೇಕಾಗುತ್ತೆ. ಇವತ್ತಂಥ ಶರಣರಿಗೆ ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಇವತ್ತು ಸಮಾಜದಲ್ಲಿ ಅನೇಕ ನಾಯಕರು ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಈ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು. ಅದಕ್ಕೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇವತ್ತು ಈ ಕ್ಷೇತ್ರ ನಾವು GULBARGA ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರು ಸಹ ಇವತ್ತು ಜಿಲ್ಲಾಧಿಕಾರಿಗಳಿಗೆ, SP ಅವರಿಗೆ ಮತ್ತು ಅನೇಕ ಅಧಿಕಾರಿಗಳಿಗೆ ಕಳಿಸಿ ಅದನ್ನು ಸೂಕ್ತ ಕ್ರಮ ಕೈಗೊಳ್ರಂತ ಆದೇಶ ಮಾಡಿದ ಸ್ವಲ್ಪ ಸಮಯದಲ್ಲಿ ಹೋಗಿ ಪೊಲೀಸ್ ಅಧಿಕಾರಿಗಳು, ಇವತ್ತು ಕಂದಾಯ ಅಧಿಕಾರಿಗಳು ಹೋಗಿ ಅದನ್ನು ಅದರ ಬಗ್ಗೆ ತನಿಖೆ ನಡೆಸಿದ್ದಾರೆ. ಅದಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ಬೇಕಾಗ್ತದೆ. ಒಂದು ವೇಳೆ ಸ್ವಲ್ಪ ಸಮಯದಲ್ಲಿ ಹಿಡಿಯದಿದ್ದರೆ, ಅವರಿಗೆ ಅರೆಸ್ಟ್ ಮಾಡದಿದ್ದರೆ, ನಾವು ಅರೆಸ್ಟ್ ಮಾಡಿ ಅವರಿಗೆ ಒಳ್ಳೆಯ ಶಿಕ್ಷೆ ಮಾಡದಿದ್ದರೆ ನಾವು GULBARGA ಜಿಲ್ಲೆಯಲ್ಲಿ ಇವತ್ತು ಅತಿ ಹೆಚ್ಚಿನ ಹೋರಾಟ ಮಾಡಿ ಎಲ್ಲ ತಾಲೂಕುಗಳಿಂದ ಎಲ್ಲ ಸಮಾಜದ ವರ್ಗದವರು ಬಂದು GULBARGA ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ತಯಾರು. ಬಾಬುರಾವ್ ಚಿಂಚೋಳಿ ಸರ್ ವೈಯಕ್ತಿಕವಾಗಿ ಏನು ಭಗ್ನಗೊಳಿಸ ಆ ಮೂರ್ತಿನ ಹೊಸದಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ ಸಹ ವಚನ ಕೊಟ್ಟಾರ. ಅಂಬಿಗರ ಚೌಡನ ಮೂರ್ತಿಯನ್ನು ಸಹ ಕೂಡಿಸಿ ಅಲ್ಲಿ ಒಂದು ದೊಡ್ಡ ಕೆಲಸವನ್ನು ಮಾಡ್ತಕ್ಕಂಥದ್ದು ಅದು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಕೋಲಿ ಸಮಾಜದ ವತಿಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ನಿನ್ನೆ ಬಿಟ್ಟು ಮೊನ್ನೆ ರಾತ್ರಿ ಅಂಬಿಗರ ಚೌಡಯ್ಯನ ಬಗ್ಗೆ, ಅಂಬಿಗರ ಚೌಡಯ್ಯನ ಮೂರ್ತಿಗೆ ಇಂಡಿ ಬೆಳೆದು ಎಡಗೈ ಕಟ್ ಮಾಡಿ ಭಾಳ ನೋವಾದ ಸಂಗತಿ. ಮುತಗಾ ಗ್ರಾಮದವರಿಗೆ ಅಷ್ಟೇ ಅಲ್ಲ, ಕರ್ನಾಟಕದ ಕೋಲಿ ಸಮಾಜ ಎಲ್ಲ ನಮ್ಗೆ ಭಾಳ ನೋವಾಗಿದೆ. ಖಂಡನೀಯ ವಿಷಯ. ಇಂಥ ಘಟನೆ ಆಗ್ಬಾರ್ದಿತ್ತು, ಆಗಿದೆ. ಯಾಕಂತ ಕೇಳ್ರೆ ಬೇರೆ ಕಡೆ ಹೇಳ್ತಾರೆ ಜನರು, ಅಂಬಿಗರ ಚೌಡಯ್ಯನ ಮೂರ್ತಿ ಅಲ್ಲೇ ಅಲ್ಲಿ ಸೂಕ್ಷ್ಮವಾಗಿ ಒಳಗಡೆ ಕೂಡ್ಸಿರಿ ಅಂತ. ಅಲ್ಲಿ ಕಂಪೌಂಡ್ ಕಟ್ಟಿದಾರೆ, ಕಂಪೌಂಡ್ ಒಳಗಡೆ ಹೋಗಿ ಉದ್ದೇಶಪೂರ್ವಕಲಿಂದ ಆ ಕೈ ಕಟ್ ಮಾಡಿದ್ ನೋಡಿದ್ರ ಇದು ನಮ್ಗ ಆಗಿ ಬರ್ಲಾರ್ದಂತ ವ್ಯಕ್ತಿಗಳು ಯಾರೋ ಉದ್ದೇಶಪೂರ್ವದಿಂದ ಮಾಡಿದಂತ ಕುತಂತ್ರ ಇದು. ಆ ಕುತಂತ್ರಕ್ಕೆ ನಾವು ಖಂಡಿಸ್ತಾ ಇದೀವಿ. ಆ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಪೊಲೀಸ್ ಅಧಿಕಾರಿಗಳು ಇಮಿಡಿಯೇಟ್ಲಿ 24 ಗಂಟೆದಾಗ ಏನಪ್ಪ ಅಂದ್ರೆ ತನಿಖೆ ಮಾಡಿ ಅವ್ನಿಗೆ ಹಿಡಿದ ಕೇಸ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಂಬಿಗರ ಚೌಡಯ್ಯನ ಬಗ್ಗೆದಾಗ ಬಹಳ ಸಮಾಜದ ಮಂದಿಗೆ ಗೌರವ ಅದ. ಮಣಿಕಂಠ ರಾಠ ಅವರು, ಅವ್ರಿಗೆ ಕೂಡ ಗೌರವ ಅದ. ನಮ್ಮ ಶರಣರು ಎಲ್ಲ ಜಾತಿಗೆ ಸಂಬಂಧಪಟ್ಟ ಶರಣರು ಅದಾರ. ಮಣಿಕಂಠ ರಾಠೋಡ್ ಅವರೇ, ನಿಮ್ಗೆ ಅಂಬಿಗರ ಚೌಡಯ್ಯನ ಬಗ್ಗೆ ಗೌರವ ಇದ್ರ ಅಂಬಿಗರ ಚೌಡಯ್ಯನ ಮೂರ್ತಿ ಭಂಗನಾಗ್ಯದ, ಅದ್ರ ಬಗ್ಗೆ ಅಷ್ಟೇ ಮಾತಾಡ್ಬೇಕು. ನಮ್ಮ ಕೋಲಿ ಸಮಾಜದ ಮುಖಂಡರ ಬಗ್ಗೆ ಈ ಕಡೆ ನಮ್ಗ ಅಂಬಿಗರ ಚೌಡಯ್ಯನ ಬಗ್ಗೆ ನಮಗ್ ಮಾತಾಡಿ ಸಮಾಧಾನ ಮಾಡಿದಾಗ ಮಾಡ್ತೀವಿ, ನಮ್ಮ ಮುಖಂಡರಿಗೆ ಬೈತೀರಿ.
ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಮಾತಾಡ್ಬೇಕು. ನೀವು ಅಂಬಿಗರ ಚೌಡಯ್ಯನ ಬಗ್ಗೆ ನಿಮ್ಗೆ ಗೌರವ ಇದ್ರ ನಮ್ಮ ಮೂರ್ತಿ ಭಂಗನ ಆಗ್ಯದ, ಅದ್ರ ಬಂದು ಸ್ಟ್ರೈಕ್ದಾಗ ಭಾಗವಹಿಸ್ರಿ, ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ, ಅಭಿನಂದನೆಗಳು ಹೇಳ್ತೀವಿ. ಅದು ಬಿಟ್ಟು ಕೇಸಿಂದ ನಮ್ಮ ಸಮಾಜ ಮುಖಂಡರಿಗೆ ನೀವು ಅವಮಂಗಳ ಮಾಡ್ತೀರಿ, ಅದು ನಿಮ್ಗೆ ಯಾಕೆ ಬೇಕಾಗ್ಯದ? ವಿಷಯ ಏನು ಗೊತ್ತಾ ನಿಮ್ಗೆ? ಅದಕ್ಕೆ ದಂಡಗುಂಡ ಬಸವೇಶ್ವರ ಕಮಿಟಿ ಇದೆ, ಕಮಿಟಿದಾಗ ಏನಪ್ಪ ಅವ್ರು ಚರ್ಚೆ ಮಾಡ್ಯಾರ ಅದಾರ. ತಿಪ್ಪಣ್ಣಪ್ಪರ ದೊಡ್ಡ ಸಮಾಜದ MLC ಅವರು ಸರ್ಕಾರದ ಜನಪ್ರತಿನಿಧಿ ಇದ್ದಾರೆ, ಅವ್ರ ಬಗ್ಗೆದಾಗ ಉಗ್ರವಾಗಿ ಮಾತಾಡ್ತೀವಿ. ಸಂಬಂಧ ಇಲ್ಲ ವಿಷಯಗಳು ದಯಮಾಡಿ ನೀವು ಮಾತಾಡಬೇಡ. ಸಮಾಜದಲ್ಲಿ ನಮ್ಮ ಸಮಾಜದಲ್ಲಿ ಜಗಳ ಹಚ್ಚೋ ಕೆಲಸ ನೀವು ಮಾಡಬೇಡ. ದಯಮಾಡಿ ಸಮಾಜದ ಬಗ್ಗೆ ನಿಮ್ಗೆ ಅಂಬಿಗರ ಚೌಡಯ್ಯನ ಬಗ್ಗೆ ಗೌರವ ಇದ್ರ ಸ್ವಾಗತ ಅದ, ನೀವು ಬಂದು ಸ್ಟ್ರೈಕ್ದಾಗ ಕೊಡ್ರಿ, ನೀವು ಮಾತಾಡ್ರಿ ಇದನ್ನು. ಅದು ಬಿಟ್ಟು ಸುಮ್ಮನೆ ಸಮಾಜದಾಗ ನಮ್ಗೆ ಏನಪ್ಪ ಅಂದ್ರೆ ನಮ್ಮ ನಮ್ಮ ಸಮಾಜದಲ್ಲಿ ಉಳಿ ಹಿಂಡ ಕೆಲಸ ಮಾಡಬೇಡ್ರಿ. ಅದಕ್ಕಾಗಿ ತಮಗೆ ಇದೊಂದು ಮನವಿ ಅಂತ ತಿಳ್ತಾರೆ ಅಥವಾ ಎಚ್ಚರಿಕೆ ಅಂತಲೂ ಕೂಡ ತಿಳ್ಕೊಂಡ್ರೆ ತಪ್ಪಾಗಿಲ್ಲ ಅಂತೇಳಿ ನನಗೆ ಕೋಲಿ ಸಮಾಜದ ಕುಂತು ಚರ್ಚೆ ಮಾಡಿ ಕೇಸಿಂದ ಏನಪ್ಪ ಅಂತಂದ್ರೆ chittapur ಬಂದ್ ಮಾಡೋ ವಿಚಾರ ಮಾಡ್ತೀವಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಏನಪ್ಪ ದೊಡ್ಡ ಹೋರಾಟ ಮಾಡ್ಬೇಕಾಗ್ತದೆ. ಹನುಮಂತ ಸಂಕನೂರ್ ಅಂತೇಳಿ ಮಾಜಿ ಕೋಲಿ ಸಮಾಜ ಅಧ್ಯಕ್ಷರು.